ಶ್ರೀಹರಿ ದೇವಿಯನ್ನ ಬಾಲ
ಹಸದಿನಿ ತಾಯಿ ಕುಡಿಸು ಎನ್ನ ಕಾಲ, ದೇವಿಯನ್ನ ಬಾಲ.
ಹಸದಿನ ತಾಯಿ
ಕುಡಿಸು ಎನ್ನ ಕಾಲ, ದೇವಿಯನ್ನ ಬಾಲ.
ಮೂರು ಲೋಕಕ್ಕೆಲ್ಲ ನೀನು
ಹಾಕಿದಿ ಜಾಲ, ಮೂರು ಲೋಕಕ್ಕೆಲ್ಲ ನೀನು ಹಾಕಿದಿ ಜಾಲ.
ನಾಮೇಲಂದವನ
ಮುರದೇದಿಗಲ್ಲ, ನಾಮೇಲಂದವನ ಮುರದೇದಿಗಲ್ಲ,
ನಾಮೇಲಂದವನ
ಮುರದೇದಿಗಲ್ಲ.
ಜ್ಞಾನದ ಅನುಭವದ ಪದ ಇವು. ಇದು ಜಾನಪದ ಅಲ್ಲ, ಜ್ಞಾನಪದ. ಜ್ಞಾನದಿಂದವೇ ಸರ್ವನಾಮಸ್ಮರಣೆ ದೇವರದು ಆಗ್ತೈತಿ. ಕಲಿಬೇಕನ್ನುವಂಥದ್ದು ಮುಂದೆ ಮೊಮ್ಮಕ್ಕಳಿಗಾಗ್ಲಿ ಮಕ್ಕಳಿಗಾಗ್ಲಿ ಯಾರಿಗೂ ಆಗ್ಲಿ ಭಾವ ಆಗ್ತೈತಿ. ಇಲ್ಲಿವರೆಗೆ ನಾವು ಸುಡುಗಾಡಕ್ಕೆ ಹೋಗೋ ಸನೆ ಬಂತು, ನಮಗೆ ಸರ್ಕಾರದಿಂದ ಒಂದು ಏನೂ ಸವಲತ್ತಿಲ್ಲ.
ಬಾಗಲಕೋಟೆಯ ವೆಂಕಪ್ಪ ಅಂಬಾಜಿ ಸುಗತೇಕರ್ ಅವರು ಗೊಂಧಳಿ ಪದದ ಭೀಷ್ಮ ಎಂದೇ ಪ್ರಸಿದ್ಧರು. ಶಾಲೆಗೆ ಹೋಗದ ಇವರು ತಮ್ಮ ತಂದೆ ತಾತನಿಂದ ಬಳುವಳಿಯಾಗಿ ಬಂದ ಗೊಂಧಳಿ ಪದವೊಂದೇ ಉಸಿರಾಗಿಸಿ ಜೀವಿಸಿದವರು. ವೆಂಕಪ್ಪ ಇವರಿಗೆ ಈಗ 82ರ ವಯಸ್ಸು. ತಮ್ಮ ಬದುಕಿನುದ್ದಕ್ಕೂ ಜಾನಪದ ಸಂಗೀತ ಕ್ಷೇತ್ರಕ್ಕೆ ಅನೇಕ ಕೊಡುಗೆ ನೀಡುತ್ತಲೇ ಇದ್ದಾರೆ. ಈ 82ರ ವಯಸ್ಸಿನಲ್ಲೂ ಅದ್ಭುತವಾಗಿ ಹಾಡುವ ಇವರು ದಾಸರ ಪದ, ಸಂತ ಶಿಶುನಾಳ ಪದ, ವಚನಗಳನ್ನು, ದೇವಿ ಪದಗಳನ್ನು ಗೊಂಧಳಿ ಪದದ ಶೈಲಿಯಲ್ಲಿ ಹಾಡುವ ಮೂಲಕ ಗೊಂಧಳಿ ಪದದ ಶ್ರೀಮಂತಿಕೆ ಹೆಚ್ಚಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ 110ನೆಯ ಮನ್ ಕಿ ಬಾತ್ನಲ್ಲಿ ಸುಗತೇಕರ್ ಅವರ ಹೆಸರನ್ನು ಉಲ್ಲೇಖಿಸಿ ಅವರ ಜನಪದ ಸೇವೆಯನ್ನು ಪ್ರಶಂಸಿಸಿದ್ದಾರೆ. ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಜನಪದ ಶ್ರೀ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಲ್ಲದೆ ಆಕಾಶವಾಣಿ ಹಾಗೂ ದೂರದರ್ಶನದಲ್ಲಿ ಕಾರ್ಯಕ್ರಮ ನೀಡಿದ್ದಾರೆ. ಬನ್ನಿ, ವೆಂಕಪ್ಪ ಸುಗತೇಕರ್ ಅವರನ್ನು ಪರಿಚಯಿಸಿಕೊಳ್ಳೋಣ.
ನಾವು ಬಾಲ್ಯ ವಯಸ್ಸಿನಿಂದ ಬಂದಿದ್ರಿ. ನಮ್ಮ ತಂದೆಯವರು, ನಮ್ಮ ಅಜ್ಜವರು ಅವ್ರು ಹಾಡ್ತಿದ್ರು. ಅವ್ರ ಜೋಡಿ ನಾವು ಹಾಡುತ್ತಾ ನಾವು ಕಲ್ತೀವಿ. ಈಗ ನಾವು ಹಾಡ್ತೀವಿ. ಈಗ ನಾವು ನಮ್ಮಲ್ಲಿಂದ ಈಗ ನಮ್ಮ ಮೊಮ್ಮಕ್ಕಳು, ಮಕ್ಕಳು ಈ ತಲೆ ಹ್ಯಾಂಗ ಅದು ಹಿಂದೆ ಬಂದದ, ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಆದ್ರೂ ಹಂಗೆ ಬಂದದ ರೀ.
ಅಂದ್ರೆ ನೀವು ಮೂಲ ಕರ್ನಾಟಕದವರು ಅಥವಾ ಮಹಾರಾಷ್ಟ್ರದವರು?
ಮೂಲಕ್ಕೆ ನಾವು ಈ ಕರ್ನಾಟಕದವರು. ಮೊದಲೇನು ಹಿರಿಯರು ಹೇಳ್ತಿದ್ರಂತ ಮಹಾರಾಷ್ಟ್ರದವರು ಅಂತೇಳಿ. ಈಗ ನಾವು ಅವ್ರು ಬಂದು ಈ ವರ್ಷ ಆತು, ಈ ಕರ್ನಾಟಕದವರೇ ಈಗ ನಾವು.
ಅದರ ಭಾಷೆ?
ಭಾಷೆ ಮರಾಠ.
ಮರಾಠ.
ಭಾಷೆ ಮರಾಠ.
ಅರ್ಥ?
ಅರ್ಥ ಕನ್ನಡದಾಗ ಏನದ ಅದ ಅರ್ಥ. ಭಕ್ತಿನೇ ವೈರಾಗ್ಯ, ಭಕ್ತಿ. ಭಕ್ತಿ ಅಂದ್ರೆ ಏನು? ಈ ದೇವಿ ಪದಗಳು, ಶರಣರ ಪದಗಳು, ಇದರ ಭಕ್ತಿ ಬರ್ತಾವ. ದೇವಿ ಬಗ್ಗೆನೂ ಭಕ್ತಿ ಬರ್ತಾವ. ಮತ್ತು ಈ ವೈರಾಗ್ಯ ಅಂದ್ರೆ ಅದು ಅದ್ರೊಳಗೂ ಭಕ್ತಿ ಅದ. ಭಕ್ತಿ ದರ್ವಂದ್ರೊಳಗೂ ಅದ. ಭಕ್ತಿ ಎದರೊಳಗೂ ಇಲ್ಲ, ವೈರಾಗ್ಯದಾಗಿಲ್ಲ ಅನ್ನುವಂಗಿಲ್ಲ. ಇವೇನದ ಭಕ್ತಿ ಎಲ್ಲಾದ್ರೊಳಗೂ ಮಿಕ್ಸ್ ಅದ. ಭಕ್ತಿ ಎಲ್ಲಾದ್ರೊಳಗೂ ಮಿಕ್ಸ್ ಅದ. ಆದ್ರೆ ಏನಪ್ಪಾ ಅಂದ್ರೆ ಶ್ರೇಷ್ಠ ಭಕ್ತಿ ಅಂದ್ರೆ ಈ ದಾಸರ ಪದಗಳದಾಗ ಅದ. ದಾಸರ ಪದಗಳು, ಕಡ್ಕೊಳ್ ಮಡಿವಾಳಪ್ಪನವರು, ಶಿಶುನಾಳ್ ಸರಿ ಸಾಹೇಬರು, ಇದಕ್ಕೆ ಇದ್ರೊಳಗೆ ಭಾಳ ಹೆಚ್ಚಿಗೆ ಪ್ರಮಾಣ ತೋರ್ತದ. ಹಿಂದಿನ ಕವನಗಳದಾವ, ಅವರು ಏನು ಹಾಡ್ತಿದ್ರು ಅವರು ನಮಗೆ ಕಲಿಸಿದ್ರು. ನಾವು ಪುಸ್ತಕದಂದು ಹಾಡ್ತೀವಿ, ಈ ಹಿರಿಯರ ಪದಗಳನ್ನು ಹಾಡ್ತೀವಿ. ಮತ್ತು ನಾವು ಕತಿ ಸಾರ ಅಂದ್ರೆ ಹಿರಿಯರು ಹೇಳಿದ್ದ ಕತಿಗಳು, ಹಿಂದಿನ ರಾಜರಾಜರ ಕತಿಗಳು ಎಲ್ಲ ಇವು ಏನದಾವು, ಹಿಂದೆ ರಾಜರಾಗಿ ಹೋದ್ರಲ್ಲ, ಅದ್ರೊಳಗೆ ಭಕ್ತಿಯೂ ಅದ, ವೈರಾಗ್ಯನೂ ಅದ, ಎಲ್ಲಾನು ಅದ. ಒಂದು ಕತಿ ಒಳಗೆ ಎಲ್ಲಾನು ಬರ್ತದ. ಭಕ್ತಿ ಅದ, ವೈರಾಗ್ಯನೂ ಅದ, ದುಃಖ ಅದ, ಎಲ್ಲಾನು ಅದ ಅದ್ರ.
ಇದು ಪರಂಪರೆ ಅಂದ್ರ ಅಂದಾಜು ನಿಮ್ಮ ಇದ್ರೊಳಗ ಎಷ್ಟು ವರ್ಷದ?
ನಾವು 10 ವರ್ಷದವರಿದ್ದೀವಿ. 10 ವರ್ಷದವರಿದ್ದು ನಾವು ನಮ್ಮ ಅಪ್ಪವ್ರ ಹಿಂಬಾಲ, ನಮ್ಮ ದೊಡ್ಡಪ್ಪವ್ರ ಹಿಂಬಾಲ ಹೋಗಿ ಹೋಗಿ ನಮಗದು ಶ್ರವಣ ಆತು. ಅವ್ರ ಜೋಡಿ ನಾವು ಸಾಥ್ ಕೊಟ್ಟು ಅದ್ರ ಹಿಂಗೆ ಹಾಡ್ರಪ್ಪ, ಹಿಂಗೆ ಹಾಡ್ರಪ್ಪ ಅಂತೇಳಿ ಅವ್ರು ಹೇಳಿದರು. ಅದ್ರ ತರ್ಗಾರಿ ನಾವು ಅದ ಹಾಡಕತ್ತಿದ್ವಿ. ಅಲ್ಲಿಂದ ನಾವು ಮುಂದೆ ಹಾಡಕತ್ತಿದ್ವಿ. ಈಗ ನಮ್ಮ ಮಕ್ಕಳು ಹಾಡ್ತಾರೆ. ಸುಖ ಆದ್ರೆ ಅಂಬಾಭವಾನಿ ಭಕ್ತರ ಮನೆ ಇರ್ತಾವ. ಆ ಭಕ್ತರ ಮನೆಗೆ ಹೋಗ್ತೀವಿ. ಮಂಗಳವಾರ, ಶುಕ್ರವಾರ, ಅಡವಾರದಾಗ ಹೋಗೋದಿಲ್ಲ. ಮಂಗಳವಾರ, ಶುಕ್ರವಾರ ಹೋಗ್ತೀವಿ. ಅವರು ನಮ್ಮನ್ನು ಮಾನಿಸ್ತಾರೆ. ಸಂಬಳ ಚೌಡ್ಕಿ ಪೂಜೆ ಮಾಡಿ ಅವರು ಇಲ್ಲಿರ್ತಕ್ಕಂಥ ದಕ್ಷಿಣ ಉಡಕ್ಕಿ ಧಾನ್ಯ ಕೊಡ್ತಾರೆ. ಮತ್ತು ಲಗ್ನ ಮುಂಜುವಿ ಕಾರಣ ಆದರೆ ನಮ್ಮನ್ನು ಮನೆಗೆ ಬಂದು ವಿಳೆ ಕೊಟ್ಟು ಬೆಳತನ ಅಂಬಾ ಭವಾನಿಗೆ ಗೊಂದಲ ಹಾಕ್ತಾರೆ. ಅದಕ್ಕೆ ನಮಗೆ ಗೊಂದಲಿಗೇರು, ಗೊಂದಲ ಹಾಕಲಿಕ್ಕೆ ನಮಗೆ ಗೊಂದಲಿಗೇರು ಅಂತಾರೆ. ಅದಕ್ಕೆ ಗೊಂದಲಿಗೇರು ಅನ್ನುವಂಥ ಹೆಸರಾಗ ಅದು ಗೊಂದಲ ಹಾಕಿಂದೆ ಗೊಂದಲಿಗೇರೆಂಬುದು ಹೆಸರು ಬಂತು. ಇಡೀ ನಮ್ದು ಕರ್ನಾಟಕದಾಗ ಇಷ್ಟೇ ಅಲ್ಲ, ನಮ್ಮ ಜನ ಇಡೀ ಪೃಥ್ವಿ ತುಂಬೇ ನಮ್ಮ ಜನಾಂಗ ಅದ. ಅವ್ರಿಗೆಲ್ಲರಿಗೂ ಗೊಂದಲಿಗೇರ ಅಂತಾರೆ. ಮರಾಠಿ ಮದುವೆ ಗೊಂದಳಿ ಅಂತ, ಅದು ಕನ್ನಡದಾಗ ಗೊಂದಲಿಗೇರ್ ಅಂತಾರೆ. ಭಕ್ತರಿಂದ ಅವ್ರೇನು ಕೊಟ್ಟಿರ್ತಾರೆ ಅದ ಧಾನ್ಯ ದಕ್ಷಿಣದ ಮೇಲೆ ನಮ್ಮ ಜೀವನ.
ಅದನ್ನ ಬಿಟ್ಟು ಬೇರೆ ಉದ್ಯೋಗ ಏನಾರ?
ಬೇರೆ ಉದ್ಯೋಗ ನಮ್ಮ ಈ ಚೌಡಿಕಿ ಸಂಬಳ ಏನು ವಾದ್ಯಗಳನ್ನು ಹಾಡ್ದಾರಲ್ಲ, ಅವರಿಗೆ ಬೇರೆ ಉದ್ಯೋಗ ಯೋಗ್ಯ ಏನೇ ಇಲ್ಲ. ನಮ್ಮಂತಂದೊಳಗಲ್ಲ, ಬೇರೆದವ್ರಿಗೆ ಆದ್ರೂ ಯೋಗ್ಯ ಇಲ್ಲ. ಈ ಏನ್ ಬೇರೆ ನಮ್ಮ ಮಂದಿ ಒಳಗೆ 108 ಪಂಗಡ ಅದಾವು, 108 ಪಂಗಡ ಅದಾವು. ಆದ್ರೆ ಏನದ, ಈ ಉದ್ಯೋಗ ಮಾಡೋರು ಬೇರೆ ಉದ್ಯೋಗ ಮಾಡಿಲ್ಲ. ಆದ್ರೆ ನಮ್ಮ ಘರದಾಣದೊಳಗಾದ್ರೂ ನಮಗೆ ಉದ್ಯೋಗ ಅನ್ನೋದು ಗುರುತಿಲ್ಲ. ಬರೀ ಇದೇ ಸಂಬಳ ಚೌಡಿಕಿ ತಗೊಳ್ಳೋದು, ಹಾಡೋದು, ಎಲ್ಲಿ ಬೇಕಲ್ಲಿ ಹಳ್ಳಿಗೆ ಹೋಗೋದು, ಮತ್ತು ಊರಲ್ಲಿ ಭಿಕ್ಷಕ್ಕೆ ಹೋಗೋದು. ಅವರು ಇಳೆ ಕೊಟ್ರೆ ಹಳ್ಳಿಗೊಳಗೆ ಹಾಡಕ್ಕೆ ಹೋದಾಗ ಇಳೆ ಕೊಡ್ತಾರೆ. ಇವತ್ತು ನಮ್ಮ ಓಣ್ಯಾಗ ಹಾಡ್ರಪ್ಪ ಅಂತ ವಿಳೆ ಕೊಟ್ಟರು, ಧಾನ್ಯ ಕೊಡ್ತಾರೆ. ಅವರೆಲ್ಲ ವಿಳೆ ಕೊಟ್ಟಿಂದ ಓಣಿ ಎಲ್ಲ ಪಟ್ಟಿ ಮಾಡಿ ನಮಗೆ ಇಷ್ಟು ಕೊಡಬೇಕಂತ ಹೇಳ್ತೀವಿ. ಆದ್ರಪ್ಪ ಅದಕ್ಕಿಂತ ಒಂದು 10 ಸೇರು ಹೆಚ್ಚ ಕೊಡೋದು ಪಟ್ಟಿ ಮಾಡ್ತೀವಿ ಅಂತಾರೆ. ಈ ಪ್ರಮಾಣ ರಾತ್ರಿ 4, 4:30 ತನಕ ಹಾಡೋದು. ಒಂದು ಕತೆ ಹೇಳ್ತೀವಿ, ಒಂದು ಕತೆ ಆಗ್ತಿತ್ತು ಬರೋಬ್ಬರಿ ಒಂದು ಫುಲ್ ರಾತ್ರಿ. ಅರಣ್ಯ ಕುಮಾರ, ಬಾಳ ಭಿಕ್ಷುಕ, ಲವಿತ್ ಕುಮಾರ್, ಬಸವಕುಮಾರನು, ಪದ್ಮಾವತಿ, ಹಿಂಗೆಲ್ಲ ನಮ್ಮ ರಾಜರಾದರು ಹಿಂದಕ್ಕೆ. ಇವೆಲ್ಲ 31 ಕತೆ ಅದಾವು ನಮ್ಮ ಗೊಂದಲಿಗೆಯವರು. ಯಾಕ್ರಿ ಇವೆಲ್ಲ ಒಂದೊಂದು ಒಂದೊಂದು ಕತೆ ಒಂದು ಒಂದು ಫುಲ್ ರಾತ್ರಿ ಆಗ್ತದೆ. ಒಂದೆರಡು ಪದಗಳು, ಒಂದು ಹಾಸ್ಯನ ನಡ್ಬಾರ್ಕ್ ಒಂದು ಹಾಸ್ಯ ಅಡ್ಕತಿ ಹೇಳೋದು. ಅಷ್ಟಲ್ಲಿಕ್ಕೆ 4, 4:30 ಯಾಕೆ 5, 5:30ನೇ ಆಗ್ತೈತಿ. ತಂಗಿ ಹೋಗೋನು ಬಾರಮ್ಮ,
ತಯಾರಾಗಮ್ಮ ತಂಗಿಯ ಹೋಗೋನು ಬಾರಮ್ಮ,
ತಯಾರಾಗಮ್ಮ
ತಂಗಿಯ ಹೋಗೋನು ಬಾರಮ್ಮ,
ತಂಗಿ ಹೋಗುನು
ಬಾರ
ಮಾಡುದು
ಯಾಕೆ ತಂಗಿಯ ಹೋಗೋನು ಬಾರಮ್ಮ, ಏ ತಯಾರಾಗಮ್ಮ ತಂಗಿಯ ಹೋಗೋನು ಬಾರಮ್ಮ,
ತಯಾರಾಗಮ್ಮ
ಏ ತಂಗಿಯ ಹೋಗೋನು ಬಾರಮ್ಮ.
ಅಕ್ಕ ಚಂದುಳದ
ದಾವ ಇಡಬೇಕ, ಆ ಚಂದ್ರದ ದಾವ ಇಡಬೇಕ,
ಗಂಧ ಕಸ್ತೂರಿ ಬಟ್ಟು
ಮೆಟ್ಟು ತರದಲ್ಲಿ
ಆನಂದ ಮಾಲಿಂಗನ
ಕೊಡಬೇಕ ತಂಗಿಯ ಹೋಗೋನು ಬಾರಮ್ಮ, ಆ ತಯಾರಾಗಮ್ಮ ಆ ತಂಗಿಯ ಹೋಗೋನು ಬಾರಮ್ಮ,
ತಯಾರಾಗಮ್ಮ
ಆ ತಂಗಿಯ ಹೋಗೋನು ಬಾರಮ್ಮ.
ಅಕ್ಕ ನಾನು
ನೀ ನಮ್ಮದಾಡಬೇಕ,
ನಾನು
ನೀ ನಮ್ಮದಾಡಬೇಕ,
ನಿಜವಾಗಿರ್ಬೇಕ,
ನಾ ಸತ್ರು ನೀಯ ಇರಬೇಕ,
ನಾ ಸತ್ರು
ನೀಯ ಇರಬೇಕ,
ತಯಾರಾಗಮ್ಮ
ತಂಗಿಯ ಹೋಗೋನು ಬಾರಮ್ಮ.
ಅಕ್ಕ ಇಂದು ಈ
ಮನೆಯ
ಅಕ್ಕ ಇಂದು ಈ
ಮನೆಯ ಉಡಬೇಕ,
ತಂಗಿ ಇಂದು
ಈ ಮಡಿಯ ಉಡಬೇಕ.
ಚಂದು ಮುಗುತಿ
ಮುಗಿಲಾಗಿಟ್ಟು
ಕೂಡಿ ಮಾನವರಂಗಿ
ಒಂದಾದ ಮೇಲೆ ನಮ್ಮ ತಯಾರಾಗಮ್ಮ ತಂಗಿಯ.
ತಂಗಿ
ನಾನು ಒಂದಾದ ಮೇಲೆ ಮಾನವರಂಗಿ ತಂಗಿಯ
ಅಕ್ಕ ನಾನು
ನೀ ನಂಬುದಾಗಬೇಕ,
ನಾನು
ನೀ ನಂಬುದಾಗಬೇಕ,
ನಿಜವಾಗಿರ್ಬೇಕ.
ನಾ ಸತ್ರು ನೀಯ ಇರಬೇಕ,
ನಾ ಸತ್ರು
ನೀಯ ಇರಬೇಕ, ಸತ್ರು ನೀಯ ಇರಬೇಕ.
ನಾ ತಯಾರಾಗಮ್ಮ
ತಂಗಿಯ ಬಾರಮ್ಮ.
ಅಕ್ಕ ಇಂದು
ಈ ಮಡಿವೆಳ ವೇಷಾನ,
ಇಂದು
ಈ ಮಡಿವೆಳ ವೇಷಾನ
ಕರನ ಪೀಡವನ
ಪರಿಪಾರಿ ಬೋಧ ಹೇಳವನ, ಪರಿಪರಿ ಬೋಧ ಹೇಳವನ,
ಅಕ್ಕ ಪರಿಪರಿ
ಬೋಧ ಹೇಳವನ.
ತಿರುಗಿ
ಬಲ್ಲರ ದಾರಿ ತಿರುಗಿ ಬಲ್ಲರ ದಾರಿ ನಮಗ ತೋರೆದನ ತಂಗಿಯ ಹೋಗೋಣ ಬಾರಮ್ಮ.
ಆ ಇಂದು
ತಂಗಿಯ ಹೋಗೋಣ ಬಾರಮ್ಮ.
ಅಕ್ಕ ಇಂದು ಈ
ಮಡಿವ್ಯಾರ
ಕರದ ಪೀಡವನ
ಪರಿಪಾರಿ ಬೋಧ ಹೇಳವನ
ತಿರುಗಿ
ಬಲ್ಲರ ದಾರಿ
ನಮಗ
ತೋರೆದನ ತಂಗಿಯ ಹೋಗೋಣ ಬಾರಮ್ಮ, ತಯಾರಾಗಮ್ಮ ತಂಗಿಯ ಹೋಗೋಣ ಬಾರಮ್ಮ.
ಎಷ್ಟೆಲ್ಲ ಆಡ್ಬೇಕಂದ್ರೆ ಎಷ್ಟು ಮಂದಿ ನೀವು ಒಂದು ಸಾಥ್ ಬೇಕು?
ನಾವು 3 ಮಂದಿ ಹೋಗ್ತೀವಿ, 4 ಮಂದಿ ಹೋಗ್ತೀವಿ. ಆದ್ರೆ ಇವಕ್ಕೆ ಒಂದಿನ ಕಾರ್ಯಕ್ರಮ ಭಾಳ ಬಂದು ಅಂದ್ರೆ ಈ 3 ಮಂದಿ ಇಬ್ಬಿಬ್ರು ಹೋಗ್ತೀವಿ, ಒಂದು ಬಂದ್ರೆ 4 ಮಂದಿ ಹೋಗ್ತೀವಿ. ಒಟ್ಟು ಆ ಕಾರ್ಯ ನಿಂದ್ರಿಸುವಂಗಿಲ್ಲ. ಮತ್ತು ಈ ಹಳ್ಳಗೊಳಗೆ ಎಲ್ಲಾರ ವಿಳೆ ಕೊಡ್ತಾರಲ್ಲ, ಅದಕ್ಕೆ 4 ಮಂದಿ ಹೋಗ್ತೀವಿ.
ಈ ಕರ್ನಾಟಕದಾಗ ಎಷ್ಟು ಕಡೆ ನೀವು ಅಡ್ಡಾಡಿ?
ಭಾಳ ಜನಾಂಗ ಅದಾರ ಈ ಕರ್ನಾಟಕ ತುಂಬ.
ನೀವು ಎಲ್ಲೆಲ್ಲಿ ಹೋಗಿರಿ?
ನಾವು ಮಹಾರಾಷ್ಟ್ರ, ಕರ್ನಾಟಕ, ಬೆಂಗಳೂರು, ಮೈಸೂರು, ದಿಲ್ಲಿ ಯಾಕ್ರಿ ಈ ಕಡೆ ಗೋವಾ, ವರಂಗಲ್ಲು.
ಈ ಭಕ್ತರು.
ಈ ಆಕಾಶವಾಣಿಯಿಂದ ವರಂಗಲ್ ಕಳಿಸಿದ್ರು. ಆ ದೂರ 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 ಹೋಗ್ತೀವ್ರಿ ಸರ್. ಇಡೀ ರಾಜ್ಯ ತುಂಬಿ ತಿರುಗಿ ಬಿಟ್ರೆ ಅದ್ರಾಗ.
ಎಷ್ಟು ವರ್ಷ ಆತ್ ಈಗ ಎಷ್ಟು ವರ್ಷ ಆತ್ ಈಗ ತಿರ್ಗಾಕತ್ತ?
ಹಾ ಸರ್. ನಾವು ತಿರುಗಲಿಕ್ಕತ್ತಿ ಈಗ 40-50 ವರ್ಷ ಮೇಲೆ ಆತ್ರಿ.
ಎಲ್ಲ
ಎಲ್ಲ ಉತ್ಸವದೊಳಗೆ ಆಡೀವಿ. ಹಂಪಿ ಉತ್ಸವ ಮತ್ತು ಮೈಸೂರು ದಸರಾ, ಬೆಂಗಳೂರು ವರ್ಷಾಸನೆ ಕಾರ್ಯಕ್ರಮ ಕೊಡ್ತಾರೆ ಸರ್. ಮಂಡ್ಯ.
ನಮ್ಮ ಅಣ್ತಮ್ಮರು ಭಾಳ ಅದಾರ ಸರ್.
ಹಾ ಹಾ
ಆದ್ರೆ ಈ ಮನೆತನದಂದ್ರೆ ಒಂದೇ. ಈಗ ನಮ್ಮ ಅಣ್ಣತಮ್ಮರು ಅವರು ಅವರು ಅದು ಮಾಡ್ತಾರೆ.
ಹ್ಮ್
ಅದು ಬೇರೆ ಸೂಕ್ತಿಕರ ಅದಾರಲ್ಲ, ಅವರು ಮಾಡುವುದಿಲ್ಲ.
ಇದು ನಿಮ್ಮ ಘರಾನದಾಗ ಒಬ್ರು
ನಮ್ದು ಒಂದೇ ಘರದಾಣದವರು ಮಾಡ್ತಾರೆ ಸರ್. ಹಾಂ ಸರ್.
ನಿಮ್ಗೆ ಹಾಡು ಬರುವ ಎಷ್ಟು ಅದಾವ?
ಹಾಡು ಬರಗಡೆ ಹಾಡ್ತೀವಿ ಸರ್.
ಅದು ಅಂದಾಜು ಹೇಳ್ರಿ ಎಷ್ಟು?
ಹದಿನಾರು 1,000 1,500 ಹಾಡು ಆಗ್ತಾವೆ ಸರ್.
1,500 ರೀ?
ಹೌದು ಸರ್.
ಎಲ್ಲ ಭಯಪಟ್ಟ ಅದಾವ?
ಅವೆಲ್ಲ ಭಯಪಟ್ರಿ ಸರ್.
ಬರ್ದಿಲ್ಲ ಯಾವ
ಯಾವೂ ಬರೆದಿಟ್ಟಿಲ್ರಿ, ಎಲ್ಲ ಬರ್ದಿದ್ದೆ ನಮ್ಮ ಹಿರಿಯರು ಹೇಳಿದ್ದೆ.
ಎಲ್ಲ ಇದ್ರ.
ಎಲ್ಲ ಮಸ್ತಕದಾಗ ಇರುವ ಇವು.
ಹ್ಮ್ ಹ್ಮ್ ಹ್ಮ್.
82 ರೀ ಸರ್.
82 ಆದ್ರೆ ಇನ್ನ ಹಾಡ್ತೀರಿ? ಇನ್ನ ಹೋಗ್ತೀರಿ?
ಹಾವು ಹಾಡ್ತೀವಿ, ಇನ್ನೂ ಹೋಗ್ತೀವಿ.
ಎಲ್ಲಿ ಈಗ ಬೆಂಗಳೂರು ಕರೆದ್ರೆ ಹೋಗ್ತೀರಿ?
ಎಲ್ಲಿ ಬೇಕಾದಲ್ಲಿ ಇರಲಿ, ಬೆಂಗಳೂರು, ಮೈಸೂರು, ದಿಲ್ಲಿ ತನಕ ಹೋಗಿ ಬರ್ತೀವಿ.
ಬೆಂಗಳೂರು ಕರೆದ್ರೆ ಹೋಗ್ತೀರಿ, ಎಲ್ಲಿ ಹೋದ್ರು ಹೋಗ್ತೀರಿ? ಪದ್ಮ ಫಸ್ಟ್ ಯಾರು ನಿಮ್ಗೆ ತಿಳಿಸಿದ್ರು ಅದನ್ನ?
ಹಾಂ ಸರ್. ಏನವ ಈಗ ಏನದ ಹಾಡುಣಿಕೆ ಮೇಲೆ ನಿಮ್ಮಂಥವ್ರ ಮುಖಾಂತರ ಕೇಳಿ ಈ ಮನೆಗೆ ಬಂದು ಹಿಂಗೆ ಹಿಂಗ ಅಂತ ಕೇಳಿದ್ರು.
ಹ್ಮ್
ಬಂದು ಇದರಿಂದ ಆಕಾಶವಾಣಿಯವರಿಂದ ಅವ್ರು ಕೇಳಿ ಹಿಂಗ ಅವರಾಗಿ ಬಂದು ನಮ್ಮನ್ನು ಕೇಳಿದ್ರು, ಹಿಂಗೆಪ್ಪ ಅಂದರು. ಈಗ ಹೆಂಗೆ ನೀವು ರೆಕಾರ್ಡ್ ಮಾಡ್ಕೊಳಕ್ ಬಂದಿರಿ, ಹಂಗೆ ಬಂದು ಕರ್ಕೊಂಡು ಇಷ್ಟು ಎಲ್ಲ ಹೇಳಿದೀವಿ.
ಹ್ಮ್
ಅದ ಏನೈತಿ ಅವ್ರಿಗೆ ಏನಾಯ್ತು ಏನಿಲ್ಲ. ಮುಂದೆ ಇದಕ್ಕೆ ಒಂದು 8-10 ದಿನದಾಗ ಟಿವ್ಯಾಗ ಬಂದದ್ ನೋಡಿ, ಟಿವ್ಯಾಗ ಬಂದದ್ ನೋಡಂದ್ರು.
ಹ್ಮ್ ಹ್ಮ್
ಅದು ನಮಗೆ ಗುರುತೇ ಇಲ್ಲ. ಹಿಂಗಾಗುತ್ತೈತೆ ಅನ್ನೋ ನಮಗೂ ಗುರುತಿಲ್ಲ ರೀ ಸರ್.
ಹ್ಮ್ ನೀವು ಘೋಷಣೆ ಮಾಡಿದ್ದೆ ನಿಮ್ಗೆ ಗೊತ್ತಿಲ್ಲ ಅದು.
ಏನು ಗುರುತಿಲ್ಲ ರೀ ಸರ್.
ಈಗ ಆಮೇಲೆ ಈಗ ಏನು ಲೆಟರ್ ಬಂತನ್ರಿ?
ಹ್ಞೂ ರೀ ಸರ್, ಲಿಟರ್ನೂ ಇಲ್ಲ.
ಇನ್ನೂ ಇಲ್ಲ.
ಅದು ಮೊಬೈಲ್ದಾಗ ಏನು ಬಂತಂತ ಹುಡುಗರು ನೋಡೋಣ ನಮಗೆ ಹಿಂಗಪ್ಪ ಅಂದ್ರು.
ಹ್ಮ್ ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ನಿಮಗೆ ಬಂದು ಹೇಳಿಲ್ಲ ಯಾರು?
ಆತ್ ಬಿಡಪ್ಪ ಅಂದ್ರು. ಹ್ಞೂ ರೀ, ಯಾರೂ ಇಲ್ರಿ ಸರ್.
ಯಾರು ಹೇಳಿಲ್ಲ? ಆಯ್ತು, ಈಗ ಪ್ರಶಸ್ತಿ ಬಂತು. ಈಗ ಆರ್ಥಿಕವಾಗಿ ಏನು ಸರ್ಕಾರದ ನಿಮಗೆ ಸೌಲಭ್ಯ?
ಸರ್ಕಾರದಿಂದ ಏನು ಸವಲತ್ತು ಇಲ್ರಿ ಸರ್. ಇರುವುದು ಒಂದು 4 ಕೂಲಿ ಜಾಗ ಐತಿ.
ಹ್ಮ್ ಅಲ್ಲ, ಏನ್ ಸಿಗ್ಬೇಕು?
ಸರ್ಕಾರದಿಂದ ಏನೂ ನಮಗೆ ಸವಲತ್ತಿಲ್ಲ. ಈಗ ನಮಗೆ ಏನು ಬೇಕಂದ್ರೆ ಒಂದು 10 ಎಕರೆ ಭೂಮಿ ಇದ್ರೆ ಕೊಟ್ರೆ ಅದರಿಂದ ನಾವು ಬದುಕುದು ಸರಳ ಆಗ್ತೈತಿ. ಮೊಮ್ಮಕ್ಕಳು ಮಕ್ಕಳು ಈಗ ಇದರಿಂದ ನಾವು ಈ ಜ್ಞಾನದ ಅನುಭವದ ಪದ ಇವು. ಇದು ಜಾನಪದ ಅಲ್ಲ, ಜ್ಞಾನಪದ. ಜ್ಞಾನದಿಂದವೇ ಸರ್ವನಾಮಸ್ಮರಣೆ ದೇವರದು ಆಗ್ತೈತಿ. ಕಲಿಬೇಕನ್ನುವಂಥದ್ದು ಮುಂದೆ ಮೊಮ್ಮಕ್ಕಳಿಗಾಗ್ಲಿ ಮಕ್ಕಳಿಗಾಗ್ಲಿ ಯಾರಿಗೂ ಆಗ್ಲಿ ಭಾವ ಆಗ್ತೈತಿ. ಇಲ್ಲಿವರೆಗೆ ನಾವು ಸುಡುಗಾಡಕ್ಕೆ ಹೋಗೋ ಸನೆ ಬಂತು, ನಮಗೆ ಸರ್ಕಾರದಿಂದ ಒಂದು ಏನೂ ಸವಲತ್ತಿಲ್ಲ. ಅದೊಂದು 2,000 ರೂಪಾಯಿ ಪೆನ್ಷನ್ ಬರ್ತೈತಿ, ಅಷ್ಟು ಮುಕ್ತಾಯ ಆತು.
ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಏನಾರ?
ಅದೇ ರೀ ಸರ್ಕಾರ ಸಂಸ್ಕೃತಿ ಕನ್ನಡ ಸಂಸ್ಕೃತಿಯಿಂದ ಅದೇ ಬೆಂಗಳೂರವರ 2,000 ರೂಪಾಯಿ ಕೊಡ್ತಾರೆ ತಿಂಗಳ. ಕಾರ್ಯಕ್ರಮಕ್ಕಾದ್ರೆ ಅದು ಇಷ್ಟು ದಕ್ಷಿಣ ಕೊಡ್ತಾರೆ. ಏನಾರ ಪ್ಲಾಟ್ ಬ್ಯಾಡ ನಮಗೆ ಭೂಮಿ ಕೊಟ್ರೆ ಈ ಭೂಮಿ ಕೊಟ್ರೆ ಅದರಿಂದ ನಮಗೂ ಇದು ಎಲ್ಲ ಹೆಚ್ಚಿನ ಪ್ರಮಾಣ ಸೇವಾ ಮಾಡ್ಬೇಕನ್ನುವಂಥ ಮಕ್ಕಳಿಗೂ ಭಾವ ಆಗ್ತೈತಿ.
ದುಡ್ಯಾಕ ಭೂಮಿ ಬೇಕು.
ವಿದ್ಯಾ ಕಲಿಬೇಕಪ್ಪ ಅನ್ನುವಂಥದ್ದೊಂದು ಅಪೇಕ್ಷೆ ಆಗ್ತೈತಿ. ಮತ್ತು ಇಲ್ಲಿವರೆಗೆ ನಾವು ಸೇವಾ ಮಾಡಿವಿಲ್ಲ, ಇಡೀ ರಾಜ್ಯ ತುಂಬ ತಿರುಗಿವಿ. ಒಂದು ಹಳ್ಳಿಗಳಲ್ಲ, ಒಂದು ಸಿಟಿ ಅಲ್ಲ, ಒಂದು ನಗರ ಅಲ್ಲ, ಇಡೀ ರಾಜ್ಯ ತುಂಬ ತಿರುಗಿವಿ ಸರ್. ಒಂದೇ ಊರಲ್ಲ, ಇಡೀ ರಾಜ್ಯ ತುಂಬ ತಿರುಗಿ. ಇಲ್ಲಿವರೆಗೆ ಆದರೂ ನಮ್ಮ ಪುಣ್ಯಾತ್ಮರು ಯಾರು ದಾದ್ ಮಾಡುವಲ್ರು. ಇನ್ನೇ ನಮ್ಮ ಸರ್ಕಾರ ಬಂದದ, ಅವರು ಏನೇನು ನಮ್ಗೆ ಅನುಗ್ರಹ ಮಾಡಿದ್ರೆ ಮಾಡ್ಲಪ್ಪ ಅಂತೇಳಿ ಪರಮಾತ್ಮ ಇದೇ ಬೇಡು. ಏನು ಮಾಡೋದು ನೋಡ್ರಿ, ನಾವು ಈಗ ಕುಂತು ಹೇಳಕ್ ಬರೋಲ್ದು, ಏನು ಮಾಡಬೇಕು? ಸುದ್ದ ದವಾಖಾನಿಗೆ ತೋರಿಸಾಗ ರೊಕ್ಕ ಇಲ್ಲದ ಬಾಳೆ ಐತೆ ನಮ್ದು. ಹಾಡುವಾಗ ಮಾತ್ರ ಏ ಚಲೋ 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 ಅನ್ನೋದು, ಸ್ಟೇಜಿನಾಗನ್ನು ಊರಾಗನ್ನು ಎಲ್ಲರ ಹೊರಗಡೆ ಹಾಡುವಾಗ ಭಾಳ ಚಲೋ ಚಲೋ ಅನ್ನೋದು. ಏನು ಇಲ್ಲ, 100 100 ರೂಪಾಯಿ ಕೊಡ್ತಾರೆ, ಆತದ ಚಲೋ, ಮುಂದೆ ಏನೂ ಇಲ್ಲ ಗೋವಿಂದ.
ಅದರಿಂದ ಮನೆ ನಡೆಯಂಗಿಲ್ಲ.
ಏನು ಮಾಡ್ಬೇಕ್ರಿ? ಇದಕ್ಕೆ ಮೊದಲ ಗೊಂದಳಿ ಅಂದ್ರೆ ಬಂಗಾರ, ಅಂಬಾಭವಾನಿ ಬಂದಳು ಅಂತಿದ್ರು ಮನೆಗೆ. ಎಲ್ಲ ಮಾಗಾಯದ ಏನೈತ್ರಿ ಇವು? ನಮ್ಗ ಜೀವ ಹೆದರ್ತೈತಿ. ಮನೆಗೆ ಹೋದ್ರೆ ಏನೈತಿ? ಈಗ ಅವರೇ ಜೋಳ ಕೊಂಡು ತಿನ್ನುವಾಗ ನಮ್ಗೆ ಎಲ್ಲಿಂದ ಮರದಾಗ 2 ಸೇರು ಜೋಳ ನೀಡ್ತಾರೆ.
ಹೌದು.
ಅವಾಗ ಏನು ಎಲ್ಲ ಭೂಮಿ ಇರ್ತಿದ್ವು, ಸೀಮೆ ಇರ್ತಿದ್ವು, ಧಾನ್ಯನೂ ಸಸ್ತ. ಅವಾಗಿನ ಪದ್ಧತಿನೇ ಬೇರೆ, ಈಗಿನ ಪದ್ಧತಿ ವಾತಾವರಣನೇ ಬೇರೆ. ಅವೆಲ್ಲ ಹೋಗಾಕ ಗೊತ್ತು ರೀ. ಇವೆಲ್ಲ ಯಾಕೆ ಮುಗ್ತಾಯ ಅಂದಿದ್ರೆ ಇವೆಲ್ಲ ಮುಗಿಯಾಕ ಬಂದು ಕಲಿ ಪ್ರಭಾವ, ಇದು ಧರ್ಮವೇ ಯಾವಾಗಲೂ ಸಣ್ಣ ಹಾಕೋತ್ ಬಂತು, ಕಲಿ ಮುಂದೆ ಹರಿಲಿಕತ್ತು. ಹಿಂಗಾಗಿ ಈ ಜಾನಪದ ಅಂದ್ರೆ ಸಾಮಾನ್ಯ ಅಲ್ಲ, ಸಾಕ್ಷಾತ್ ದೇವರೇ ಜಗದಂಬನೇ ಇಳ್ದಾಳೇನು ಆ ನಮೂನಿ ಹಾಡ್ತಾರೆ ನಮ್ಮ ಗೊಂದಲಿಗರು. ಸ್ವತಃ ನಾವೇ ಹಾಡ್ತೀವಿ. ಬಾರವ್ವ ಭಕ್ತರ ಮನೆಗೆ ಎಲ್ಲಮ್ಮ ಇರುವುದು ಫಲಬೇಳ ನಿನಗಂದ್ರೆ ಬಂದಾಳೇನೋ ಬಾಗಿಲ್ದಾಗ ಮುಂದ ಅಂತೀವಿ. ಅದೇ ನಮೂನಿ ಸಂಬಳ ಚೌಡಿಗೆ ತಗೊಂಡು ಹಾಡಿದ್ರ ಒಂದೇ ಅಲ್ಲ, ಬೇಕಾದ ಪದಗಳು ಕೇಳು. ಬರೇ ಮನೆ ಮುಂದೆ ಹೋಗಿ ನಾವು ಹಾಗೆ ಮನೆ ಮುಂದೆ ಹೋಗಿ ಹಂಗೆ ನಿಂದ್ರುದಿಲ್ಲ, ವಾದ್ಯ ಮಾಡಿ ಪದ ಹಾಡ್ತೀವಿ. ಅವರು ಬಂದು ನಮಗೆ ಮರದೊಳಗೆ ಸೇರಿ ಎರಡು ಸೇರಿ ಧಾನ್ಯ ಆಗಲಿ, ಅವ್ರಿಗೆ ದೊಡ್ಡ ಧಾನ್ಯ ಬಂದು ಕೂಡ್ರಪ್ಪ ಅಂತೇಳಿ ಕುಂದ್ರಿಸಿ ಸಂಬಳ ಚೌಡಿಗೆಗೆ ಭಂಡಾರ ಕುಂಕುಮ ಏರಿಸಿ ಅಲ್ಲಿಂದ ನಮಗೆ ಒಂದೆರಡು ದೇವಿ ಪದ ಅನ್ನಿಸ್ತಾರೆ. ತಮ್ಮಲ್ಲಿ ಇದ್ದದ್ದು ಪ್ರಸಾದ ಆಗಲಿ ಏನೋ ಮಾಡಿದ್ರು ನಾಷ್ಟಾ ಕೊಡ್ತಾರೆ. ಇದು ಗೊಂದಲಿಗರು ಮೂಲ ಪದ್ಧತಿ. ಹೋಗಿ ಬಾಗಿಲು ಮುಂದೆ ನಿಂತು ಹಿಂಗೆ ಬೇರೆ ಇವ್ರ ಥರ ಆ ತರಗತಿ ಅಲ್ಲ, ಇದು ದೇವಾಂಶದ ಆದಿಲಿಂದ ಬಂದದ್ದು, ಇದು ಪದ್ಧತಿ. ಅದಕ್ಕಾಗಿ ಇವೇನು ಬಂದುವಲ್ಲ ಮಾಗಾಯ ಆತು, ಇವೆಲ್ಲ ನಮ್ಮ ಜನಾಂಗ ಬಿಟ್ಬಿಟ್ರು. ಅದೇನು ದೇವಿ ಪುಣ್ಯದಿಂದ ನಮ್ಮ ಮನ್ತನ ಒಂದೇ ಉಳಿದದ್ದು. ಇಷ್ಟು ನಾವು ರಗಡೆಲ್ಲ ತಿರುಗಾಕತ್ತೀವಿ, ಆದ್ರೆ ಇಷ್ಟು ಕಠೋರ ಅಂದ್ರೆ ನಮ್ಮದು ಒಂದೇ ಮನಿತನ.
ಈ ಭಾಗದಾಗ
ನಮ್ಮದು ಪುಡಿ ಯಾಕ್ರಿ 4 ಸರಿ ಸನಿ ಅಂದ್ರೆ 3 2 ದಿನದ ದಾರಿ, ಯಾರೂ ಇಲ್ಲ.
ಎಲ್ಲ ಮತ್ತಿಂದ ಆರ್ಥಿಕವಾಗಿ ಇದನ್ನ ಇಲ್ಲ.
ಏನ್ ಮಾಡ್ಬೇಕು? ಆಕಿಗೆ ಜಗದಂಬನೇ ತಾಯಿ ನೀನವ ಅನ್ನೋದು, ಮತ್ತೇನೈತಿ ಇದರ ಹೊರ್ತ ನಮ್ಗೆ ಆಕಿ ಹೊರ್ತ ನಮ್ಗೆ ಗತಿ ಇಲ್ಲ. ಶಿವನೇ ನೀನೇ ಅನ್ಕೋತ ಇಲ್ಲಿವರೆಗೆ ಬಂದೀವಪ್ಪ. ಆ ಪರಮಾತ್ಮ ನಮ್ಮ ಸರ್ಕಾರ ಏನು ಮಾಡ್ತದೆ, ನಮ್ಮ ಮೋದಿ ಸರ್ಕಾರ BJP ಸರ್ಕಾರ ಇಷ್ಟು ಮಾಡಿದ್ರೆ, ಇಷ್ಟೆಲ್ಲ ಮಾಡಿದ್ರೆ ಭಾಳ ಪುಣ್ಯ ಬರ್ತೈತಿ. ಹಾಂ, ಪ್ರಧಾನಿಯವರು ಇದೊಂದು ಮಾಡ್ಬೇಕು ಪಾಪ, ಇದೊಂದು ಪುಣ್ಯ ಬರ್ತೈತಿ.
ಶ್ರೀ ಪ್ರಾಣ ಪತಂಗದ ವಿಷದಾರ ಕಡಿತು, ಪ್ರಾಣ ಪತಂಗದ ವಿಷದಾರ ಕಡಿತು, ಪರಲೋಕದ ದಾರಿಗಳ ನಡಿತು, ಪ್ರಾಣ ಪತಂಗದ ವಿಷದಾರ ಕಡಿತು, ಪರಲೋಕದ ದಾರಿಗಳ ನಡಿತು, ಪರಲೋಕದ ದಾರಿಗಳ ನಡಿತು.
ಜನರಿಗಾಗಿ
ಪತಂಗ ಕೂತಿತ್ತು,
ಜನರಿಗಾಗಿ
ಪತಂಗ ಕೂತಿತ್ತು, ಏರಿ ಪತಂಗ ತಾಮರೆತು, ಏರಿ ಪತಂಗ ತಾಮರೆತು,
ಪತಂಗೇರಿ
ಪತಂಗ ತಾಮರೆತು, ಪರಲೋಕದ ದಾರಿಗಳ ನಡಿತು, ಪ್ರಾಣ ಪತಂಗದ ವಿಷದಾರ ಪರಲೋಕದ ದಾರಿಗಳ ನಡಿತು.
ಜನರಿಗಾಗಿ
ಪತಂಗ ಕೂತಿತ್ತು, ನಿನಗಾಗಿ ಪತಂಗ ಕೂತಿತ್ತು,
ನಿನಗಾಗಿ
ಪತಂಗ ಕೂತಿತ್ತು,
ಪತಂಗೇರಿ
ಪತಂಗ ತಾಮರೆತು, ಏರಿ ಪತಂಗ ತಾಮರೆತು, ಏರಿ ಪತಂಗ ತಾಮರೆತು,
ಪರಲೋಕ
ದಾರಿಗಳ ನಡಿತು,
ಪರಲೋಕ
ದಾರಿಗಳ ನಡಿತು. ಆಯುಷ್ಯ ಇರುವರೆಗೆ ನಿನ್ನಲ್ಲಿ ನಡಿತು, ಆಯುಷ್ಯ ಇರುವರೆಗೆ ನಿನ್ನಲ್ಲಿ ನಡಿತು, ಇರುವರೆಗೆ ನಿನ್ನಲ್ಲಿ ತಡಿತು,
ಆಯುಷ್ಯ ನಿನ್ನಲ್ಲಿ ತಡಿತು,
ದಾರಿಗಳ ನಡಿತು.
ಆಯುಷ್ಯ ಇರುವರೆಗೆ
ನಿನ್ನಲ್ಲಿ ತಡಿತು,
ಆಯುಷ್ಯ ತೀರಿಂದ
ವಿಷದಾರ ಕಡಿತು,
ಆಯುಷ್ಯ
ತೀರಿಂದ ವಿಷದಾರ ಕಡಿತು,
ಇದನ್ನ
ಕೊಟ್ಟ ನಡಿತು, ಲೋಕದ ದಾರಿಗಳ ನಡಿತು, ಕೊಟ್ಟ ನಡಿತು, ಪರಲೋಕದ ದಾರಿಗಳ ನಡಿತು,
ಇದನ್ನ ಇದನ್ನ ಪ್ರಾಣ ಪತಂಗದ
ವಿಷದಾರ ಕಡಿತು, ಪರಲೋಕದ ದಾರಿಗಳ ನಡಿತು.
ದೇಶದೊಳಗ
ಸಾವಗಿ ಮೆರೆತಿತ್ತು,
ಅಲ್ಲಿ ಜಗತ್ತು
ಶಿವಯೋಗಿ ಕರೆದು, ಶಿವಯೋಗಿ ಕರೆದು, ಗಿಡದಾನಾಗಿದರ ಕೊರತು,
ಅಲ್ಲಿ ಜಗದ್ಗುರು ದಸ್ತಗೇರಿ ದಸ್ತಗೇರಿ
ಗಿಡದಾನಾಗಿದರ ಕೊರತು, ಭಯದ ದಾರಿಗಿಡದ ನಡೀತು,
ಪ್ರಾಣ ಪತಂಗೇದ.
ದಾರ ಕಡಿತು, ಪರಲೋಕದ ದಾರಿ ಹಿಡಿದ ನಡೀತು.
ನನ್ನ ಹೆಸರು ಅಂಬಾಜಿ ವೆಂಕಪ್ಪ ಸುಗತೇಕರ್ ಅಂತ. ಇವರು ನಮ್ಮ ಅಣ್ಣವರು ಹನುಮಂತ್ ವೆಂಕಪ್ಪ ಸುಗತೇಕರ್. ಇವರು ಅಣ್ಣನ ಮಗ ಸರ್ ಚೈತನ್ಯ ಹನುಮಂತ್ ಸುಗತೇಕರ್ ಸರ್.
ವೆಂಕಪ್ಪ ಅವರು,
ನಾನು ವೆಂಕಪ್ಪನ ಎರಡನೇ ಮಗ ರೀ ಸರ್, ಇವರು ಒಂದನೇ ಮಗ ಸರ್. ಇವರು ಮೊಮ್ಮಗ ಸರ್ ವೆಂಕಪ್ಪ ಸರ್.
ಈಗ ನಿಮ್ಮ ತಂದೆಯವ್ರು ಹಾಕೊಟ್ಟಂತ ಸಂಪ್ರದಾಯ ನಿಮ್ಮ ಮುಂದುವರ್ಸ್ಕೊಂಡು ಬಂದಿರಿ.
ನಾವು ಮಾಡ್ಕೋತ ಬಂದೀವ್ರಿ ಸರ್,
ಈಗ ಏನ್ ಅನ್ಸುತ್ತೆ, ಈಗ ಏನ್ ಅನ್ಸುತ್ತೆ ಇಷ್ಟು ವರ್ಷ
ಜೀವ ಸೇವೆ ಒಳ್ಳೇದು ಅನ್ನಿಸ್ತದ್ರಿ. ಆದ್ರೆ ನಮ್ಮ ಸ್ವಲ್ಪ ಸರ್ಕಾರದವರು ಸ್ವಲ್ಪ ಇದ್ರ ಬಗ್ಗೆ ನಮ್ಗೆ ಸ್ವಲ್ಪ ಗಮನಕ್ಕೆ ತಗೋಬೇಕು ಸರ್. ಯಾಕಂದ್ರೆ ನಾವು ಅಲ್ಲಿ ಇಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತೀವಿ ಸರ್. ಅಂದ್ರೆ ನಮ್ಮ ಸರ್ಕಾರ ಈಗ ನೋಡ್ರಿ, ನಮ್ಮ ತಂದೆಯವ್ರಿಗೆ ಪದ್ಮಶ್ರೀ ಬಂತು, ಇನ್ನಾದ್ರೂ ಸ್ಥಳೀಯ ಶಾಸಕರು ಬಂದು ಕೂಡ ಮನೆಗೆ ಬಂದು ಸನ್ಮಾನ ಮಾಡಿಲ್ಲ. ಸ್ಥಳೀಯ ಮತ್ತು ಸಂಸದರು ಕೂಡ ಇನ್ನಾದ್ರೂ ಇವತ್ತಿಗೆ ಬಂದು ಸನ್ಮಾನ ಕೂಡ ಮಾಡಿಲ್ಲ ಸರ್.
ನಿಮ್ಮ ಸರ್ಕಾರ ನಿಮ್ಗೆ ಸಹಾಯ ಮಾಡ್ಬೇಕು, ಯಾವ ರೀತಿ ಸಹಾಯ ಮಾಡ್ಬೇಕು?
ಮಾಡ್ಬೇಕು ಸರ್. ಯಾವ ರೀತಿ ಅಂತಂದ್ರೆ ಸ್ವಲ್ಪ ನಮ್ಗೆ ಹೊಲ ಆಗಲಿ, ಸ್ವಲ್ಪ ಜಾಗ ಆಗಲಿ ಏನಾರ ಕೊಟ್ಟರೆ ನಮ್ಗೆ ಅನುಕೂಲ ಆಗ್ತದೆ ಸರ್. ಯಾಕಂದ್ರೆ ಇರೋದು ಕೇವಲ ನಾಲ್ಕು ಕೂಲಿದ ಮನೆ ಅದಾರ ಸರ್. ಇದ್ರ ಮೇಲೆ ನಮ್ಮ ಜೀವನ ಅದ ಸರ್.
ಮನೆಗೆ ಅಷ್ಟು
15 ಜನ ಇದೀವಿ ಸರ್. 15 ಮಂದಿ ಇದ್ರೊಳಗೆ ನಾವು ವಾಸಿಸ್ತಾ ಇದ್ದೀವಿ ಸರ್ ಎಲ್ಲಾರು ಸರ್. ಸ್ವಲ್ಪ ನಮ್ಮ ಸರ್ಕಾರದವ್ರು ಏನಾರ ಸ್ವಲ್ಪ ಹೊಲ ಗಿಲ ಆಗಲಿ ಜಾಗ ಆಗಲಿ ಸ್ವಲ್ಪ ಕೊಟ್ಟರೆ ಅನುಕೂಲ ಆಗ್ತದೆ ಸರ್.
ಈ
ಇದು ನಿಮ್ಮ ಮನೆಯೂ ಕೊಟ್ಟಿದ್ರು ಸರ್, ಮೊದಲು ಸ್ವಲ್ಪ ಜಾಗ ಕೊಡ್ಬೇಕಂತ ಕೊಟ್ಟಿದ್ದು. ಆದ್ರೆ ಇನ್ನಾದ್ರೂ ನಮ್ಗೆ ಅವರು ಗಮನಕ್ಕೆ ಇಲ್ಲಿ HY Metal ಸಾಹೇಬ್ರ ಅಂತ ಅವ್ರು ಕೊಟ್ಟಿದ್ರು ಸರ್.
ಶಾಸಕ
ಇನ್ನಾದ್ರೂ ನಮ್ಮ ಮೇಲೆ ಸ್ವಲ್ಪ ಗಮನ ತಗೊಂಡಿಲ್ಲ ಸರ್.
ಎಷ್ಟು ಹಾಡಾಡ್ತಾರೆ
ಸರ್ 1000ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡ್ತೀವಿ ಸರ್ ಅಪ್ಪರ ಜೊತೆ. ಹ್ಞೂ ಹ್ಞೂ
ಈ ಕಲೆ ಉಳಿಸಾಕ ಅದನ್ನ ಗ್ರಾಂಥಿಕವಾಗಿ ಬರೆಯುವುದು ಅಂತ ಮಾಡಿದ್ರೆ ಮಾಡ್ಬೋದು.
ಏನು ಮಾಡಿಲ್ಲ ಸರ್, ಮಾಡಿಲ್ಲ ಸರ್. ಅದು ಮಾಡ್ಬೋದು ಸರ್. ಅದಕ್ಕೆ ಸರ್ಕಾರದ
ಸ್ವಲ್ಪ ಸರ್ಕಾರದವರು ಒಂದ್ ಸ್ವಲ್ಪ ಅದಕ್ಕೆ ಆರ್ಥಿಕವಾಗಿ ಏನಾರ ಒಂದು ಬೆಂಬಲ ಕೊಟ್ರೆ ಸರ್ ಆಗ್ಬೇಕಂತ. ಯಾಕಂದ್ರೆ ಯಾರೋ ಒಬ್ರು ಸಾಹಿತಿಗಳು ಬಂದು ನಮ್ಮ ಕಲೆ ಬಗ್ಗೆ ಅವ್ರ ಲೇಖನ ಮುಖಾಂತರ ಸ್ವಲ್ಪ ಬರೆದ್ರೆ ನಮ್ಮ ಮುಂದಿನ ಪೀಳಿಗೆಗೂ ಒಂದ್ ಸ್ವಲ್ಪ ಅನುಕೂಲ ಆಗತ್ತೆ ಸರ್.
ಅನುಕೂಲ ಆಗ್ತದೆ ಸರ್.
ಈ ಕಲೆ ಇತ್ತು, ಇಂಥವ್ರು ಈ ಕಲೆನ ಮಾಡ್ಕೊಂಡ್ ಬಂದಿದ್ರು, ಹಾ ದಾಖಲೆ ಒಂದು ದಾಖಲೀಕರಣ ಆಗತ್ತೆ.
ಅದು ದಾಖಲೆ ಉಳಿಸ್ಬೇಕು, ಪುಸ್ತಕ ಇರ್ಬೇಕು.
ಹಾ
ನಿಮ್ಗೆ ಹಾಡುವುದೊಂದು ಅದ್ರ ಪರಂಪರೆ ಆಗಲಿ, ನಿಮ್ಗೆ ಉಳ್ಸಕ್ಕೆ
ಹ್ಮ್ ಹಾ
ಹೌದು ಸರ್, ಹೌದು
ಆಮೇಲೆ ಹಾಡುಗಳ ಸಾವಿರ ಗಟ್ಟಲೆ ಹಾಡೋದು ಕತಿ ಅದಾವ,
ಹೌದಾ ಸರ್.
ಹೌದ್ರಿ ಸರ್,
ಅದು ಬರೀ ಎಲ್ಲ ತಲೆಯಾಗ ಅದಾವ.
ನೆನಪಿನ ಶಕ್ತಿ ಇರೋದಿಲ್ಲ.
ಈಗ ಅವು ಈಗ ನಿಮ್ಮ ಫ್ಯಾಮಿಲಿ ಈಗ ಇದು ಮಟ್ಟ ಇರ್ತೈತಿ,
ಹೌದಾ ಸರ್,
ಹೌದ್ರಿ ಸರ್, ಹೌದ್ರಿ ಸರ್.
ಮುಂದೆ ದಾಖಲೆ ಉಳಿಯಂಗಿಲ್ಲ.
ಉಳಿದಿಲ್ಲ ಸರ್. ಅದು ಸರ್ಕಾರ ಒಂದು ಸ್ವಲ್ಪ ಅದಕ್ಕೆ ಗಮನಕ್ಕೆ ತಗೋಬೇಕು. ಒಬ್ರು ಯಾರು ಬಂದು ಸರ್, ಜಾನಪದ ವಿಷಯದಲ್ಲಿ ಆಗ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆಯವರು ಆಗಲಿ, ಯಾರು ಬಂದು ಇದು ಸ್ವಲ್ಪ ದಾಖಲೆ ಉಳಿಸಿದ್ರೆ ಅನುಕೂಲ ಆಗ್ತದೆ ಸರ್.
ಜನಪದ ವಿಶ್ವವಿದ್ಯಾಲಯ ಐತಿ, ಜನಪದ ವಿಶ್ವವಿದ್ಯಾಲಯ ನಿಮ್ಗೆ ಏನಾರ ಅದ್ರ
ಸರ್ ನಮ್ಮ ತಂದೆಯವ್ರಿಗೆ ಕೊಟ್ಟಿದ್ದು ಗೌರವ ಡಾಕ್ಟ್ರೇಟ್ ಒಂದೇ ಸರ್. ಮತ್ತು ಅವರು ಡಾಕ್ಟ್ರೇಟ್ ಕೊಟ್ಟಲ್ಲ, ಇನ್ನಾದರೂ ಯಾರು ಬಂದಿಲ್ಲ ಸರ್.
ಬರೀ ಪ್ರಶಸ್ತಿ ಅಲ್ಲ, ಏನ ಈ ಉಳ್ಸಾಕ ಏನಾರ
ಇದು ಏನು ಮಾಡಿಲ್ಲ ಸರ್,
ಏನೇನು ಸರ್
ರೆಕಾರ್ಡಿಂಗ್ ಅಥವಾ ಹಾಡೋದ್ ರೆಕಾರ್ಡಿಂಗ್ ಏನು ಮಾಡಿಲ್ಲ.
ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ ಸರ್. ಸಂಸ್ಕೃತಿ ಇಲಾಖೆಯವರು ಮಾಡಿಲ್ಲ ಸರ್, ಜಾನಪದ ವಿಶ್ವವಿದ್ಯಾಲಯ ಮಾಡಿಲ್ಲ ಸರ್.
ಅಂದ್ರೆ
ಜಾನಪದ ವಿಶ್ವವಿದ್ಯಾಲಯಕ್ಕೆ ಒಂದು 10 ಸಲ ನಾವು ಹೋಗಿ ಮನವಿ ಕೊಟ್ಟಿದ್ದೇನೆ ಸರ್. ಆದ್ರೆ ಅವರು ಕೂಡ ಗಮನಕ್ಕೆ ತಗೋತಾ ಇಲ್ಲ ಸರ್.
ಏನಂತಾರೆ ಅವರು?
ಸರ್ ಅವ್ರು ನೋಡ್ತೀವಿ, ವಿಚಾರ ಮಾಡ್ತೀವಿ, ನೋಡ್ತೀವಿ, ವಿಚಾರ ಮಾಡ್ತೀವಿ ಅಂತಂತಾರೆ, ಇಷ್ಟೇ ಸರ್,
ಸರ್ಕಾರದ ಅನುದಾನ ಇತ್ತಂದ್ರೆ ನಾವು ಮಾಡ್ತೀವಿ.
ಇಷ್ಟೇ ಅಂತಾರೆ. ಇದ್ರ ಹೊರತು ಬಿಟ್ಟು ಮತ್ತೇನು ಅನ್ನೋದು ಸರ್.
ಅದಿಷ್ಟೆಲ್ಲ ಕಷ್ಟ ನೀವು ಕಲೆನ ಮುಂದುವರ್ಸ್ಕೊಂಡು
ಹೌದ್ರಿ ಸರ್.
ಹೌದು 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 ಸರ್, ಹೌದು ಸರ್. ಈ ಎಲ್ಲ ಕಲೆ ಕಲಿಬೋದು ಸರ್. ಈ ಗಂಧರ್ವ ಕಲೆ ಏನದಲ್ಲ, ಗೊಂಧಳಿ ಕಲೆ ಸರ್, ಇದು ಉಳಿಯೋದು ಭಾಳ ಕಠಿಣ ಸರ್. ಯಾಕಂದ್ರೆ ನಮ್ಮ ಜನಾಂಗ ಸರ್ ಕಲ್ತಿದ್ದು ಕಲೆ ಕೂಡ ಈ ಎಲ್ಲ ಬಿಟ್ಟು ಕ್ಯಾಶಿ ಸರ್ ವ್ಯವಹಾರಕ್ಕೆ ಹೊಂಟ್ಬಿಟ್ಟಾರೆ ಸರ್.
ಹೌದು. ಇದ್ರಾಗ ಹೊಟ್ಟೆ ತುಂಬ ಕಷ್ಟ.
ತುಂಬುದು ಭಾಳ ಕಷ್ಟ ಅದ ಸರ್. ಅದಕ್ಕೆ ಸರ್, ಯಾಕಂದ್ರೆ ಈ ಎಲ್ಲ ಲಗ್ನ ಕಾರ್ಯಕ್ರಮದೊಳಗೆ ಕಲಿತಾರೆ ಇಷ್ಟ ಸರ್. ಈ ಲಗ್ನ ಕಾರ್ಯಕ್ರಮ ಆದಮೇಲೆ ಇದಕ್ಕೆ ಯಾರು ಗೊಂದಲಿಗೆ ಯಾರು ಸ್ವಲ್ಪ ಇದು ಮಾಡೋದು, ದಾಸ್ ಮಾಡೋದಿಲ್ಲ ಸರ್. ಅದಕ್ಕೆ ನಮ್ಮ ಸರ್ಕಾರದವರು ಸ್ವಲ್ಪ ಗಮನಕ್ಕೆ ತಗೊಂಡ್ರೆ, ಈ ಅವರು ಸರ್ಕಾರ ಒಂದು ಸ್ವಲ್ಪ ಬೆಂಬಲ ಕೊಟ್ರೆ ಈ ಕಲೆಯನ್ನು ಹಿಂದಿನವರು ಕೂಡ ಉಳಿಸ್ಬೇಕು ಅನ್ನೋದು ಒಂದು ಸ್ವಲ್ಪ ಎಲ್ಲರಿಗೂ ಮನಸ್ಸಾಗ್ತದೆ ಸರ್.
ಏಸು ಮಂದಿಯ ನಿನ್ನ ಬಳಗವ್ವ, ಅಕ್ಕ ಬಿಟ್ಟ ಕನ್ನಡದೇ ಕಡದವ್ವ, ಆ ಬಿಟ್ಟ ಕನ್ನಡದೇ ಕಡದವ್ವ, ಆ ಬಿಟ್ಟ ಕನ್ನಡದವ್ವ ಕಡದವ್ವ, ಏ ನರವರ ಶಿರವಾಗಿ ನಡೆಯವ್ವ, ಮಾತೇನ ಪಾದ ಪೂಜೆ ಮಾಡುವ ನೀ ತಿಳಿಯುವ, ಆ ಮಾತನ ಪಾದ ಪೂಜೆ ಮಾಡುವ ನೀ ತಿಳಿಯುವ, ತಿಳಿಬಾಳಿರಬೇಕು ನಿನ್ನ ಅಂಗದ ಗುಣಗಳ ಅಲಿಯುವ, ಅಂಗದ ಅನುಭವ ತಿಳಿಯುವ.